ಸಾರಿ ಕೂಡ ಅದ್ದೂರಿಯಾಗಿ Huskur ಜಾತ್ರೆಯನ್ನ ಆಚರಣೆ ಮಾಡಿದ್ದೀವಿ. ಸುಮಾರು ನೂರ ಇಪ್ಪತ್ತಡಿ ಕುರ್ಜುಗಳನ್ನ ನಾವು ಎರಡು ಸಾವಿರದ ಎರಡು ವರ್ಷಕ್ಕೊಮ್ಮೆ ರಥತೇರನ್ನ ಕಟ್ಟಿ Huskur ಜಾತ್ರೆಗೆ ಕರ್ಕೊಂಡು ಹೋಗುವಂತ ಒಂದು ಕಾರ್ಯಕ್ರಮ ಎಲ್ಲರಿಗೂ ಊರೆಲ್ಲ ಒಗ್ಗಟ್ಟಾಗಿ ಮಾಡ್ಕೊಂಡು ನಾವಿದು. ಈಗ ಸುಮಾರು ಈ ಸಾರಿ ವಿಶೇಷ ಏನಂದ್ರೆ ಸುಮಾರು ಒಂದು ನಲವತ್ತೈದು ಜೊತೆ ಎತ್ತುಗಳನ್ನ ಇವತ್ತು ಕಟ್ಟಿ ನಮ್ಮ varthur santhosh ನಮ್ಮ ಗ್ರಾಮಸ್ಥರು ಎಲ್ಲ ಸೇರಿ ಇವತ್ತು ಅದ್ದೂರಿಯಾಗಿ ಇದನ್ನ ಆಚರಣೆ ಮಾಡಿದ್ದಾರೆ. ಒಂದು ವಿಶೇಷ.
ವಿಶೇಷವಾಗಿದೆ.
ಅಣ್ಣ, ಈ ಸಲ ಹೋರಿಗಳು ಎಷ್ಟು ಬಂದಿದಾವಣ್ಣ? ಹೋರಿಗಳು ಎಷ್ಟು ಬಂದಿದಾವೆ ಈ ಸಲ ಅಂತ?
ನಲವತ್ತೈದು ಜೊತೆ, ನಲವತ್ತೈದು ಜೊತೆ, ಜೊತೆ ಹೋರಿಗಳು ಬಂದಿದೆ.
ಹಾ ಹಾ ನಲವತ್ತೈದು. ಓಕೆ ಅಣ್ಣ, ಇದು ವರ್ಷ ವರ್ಷನೂ ನಡೆಯುತ್ತಾ?
ವರ್ಷ ವರ್ಷದ ಮೊನ್ನೆ ಕಮ್ಮಿ ಇತ್ತು, ಈ ಸಾರಿ ವಿಶೇಷವಾಗಿ ನಲವತ್ತೈದು ಜೊತೆ ಹೋರಿಗಳು ಬಂದಿದೆ. ನಮ್ಮ ಗ್ರಾಮಸ್ಥರೆಲ್ಲ, ನಮ್ಮ ಲಕ್ಷ್ಮಣ್ ಅವರು, ನಮ್ಮ ಸೋಮು ಅವರು, ಪ್ರಕಾಶ್ ಅವರು ಎಲ್ಲ ಸೇರಿ ಎಲ್ಲ ಒಂದು ಭವ್ಯತೆ ವ್ಯವಸ್ಥೆ ಮಾಡಿದ್ದಾರೆ.
ಓಕೆ. ಹಾಂ, ಹಿಡ್ಕೊಳಪ್ಪಾಜಿ.
ಹಾಂ, ಓಕೆ.
దయచేసి తప్పుతోళ్ళు
ಇಲ್ಲಿ ಪಾಪಜ್ಜಿ.
ఆయన జల్దిగా ముందర ఈత కావాలి కుర్చేరికి కుర్చేరికి ఐదే నిమిషాలు రావాలా? ఎడ్లు కట్టండి ఎడ్లు ఆవిడే ఇప్పిండి వాళ్ళంతా కట్టండి.
ಕೆಲಸ ರಾಜೇಶ್ ಅವ್ರನ್ನ.
ದಿಂದ ಕಟ್ಟಿದ್ದೀರಾ?
ಐವತ್ತು ವರ್ಷದಿಂದ.
ನೀವೇ?
ಎಲ್ಲೆಲ್ಲಿ ಮರಗಳು ಬೇಕೋ ಹುಡುಗರನ್ನ ಕರ್ಕೊಂಡೋಗಿ ಮರಗಳನ್ನೆಲ್ಲ ತಕೊಂಡು ಬಂದು, ಹುಡುಗರನ್ನೆಲ್ಲ ಕರ್ಕೊಂಡೋಗಿ ಮರಗಳನ್ನೆಲ್ಲ ತಕೊಂಡ್ಬಂದು ಆ ಜವಾಬ್ದಾರಿಗೆ ನಿಂತ್ಕೊಂಡು ಐವತ್ತು ವರ್ಷದಿಂದ ಹುಡುಗರಿಗೆಲ್ಲ ಹೆಲ್ಪ್ ಆಗಿ ಕುರ್ಜು ಕಟ್ತಾ ಇದ್ದೀನಿ.
ಹಾ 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 ಹಾ. ಓಕೆ. ಹಾ ಹಾ. ಹಾ ಹಾ.
ಸಿಂಗನಗರ ಲಕ್ಷ್ಮಣರು.
ಓಕೆ ಅಣ್ಣ, ಇದು ಯಾವತ್ತಿಂದ ಸ್ಟಾರ್ಟ್ ಮಾಡಿದ್ರಿ ಇವತ್ತು ಈ ವರ್ಷಕ್ಕೆ?
ಹಾ, ಈ ವರ್ಷ ಒಂದು ತಿಂಗಳಿಂದ ತೋಟದಲ್ಲಿ ಬೇಕಾದ್ದು ಟಮಾಟ ಹಾಕಿ ಟಮಾಟನು ಬಿಟ್ಟು ಬಿಟ್ಟು ಊರಿನ ಕೆಲಸ ಲಕ್ಷ್ಮಯ್ಯ ಊರಿನ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ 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 ಓಕೆ. ಹಾ ಹಾ. ಎಷ್ಟು ಖುಷಿ ಆಗ್ತದೆ ನಿಮ್ಗೆ ಈ ತರ ಮಾಡಿದ್ರೆ?
ಹಾ, ಎಷ್ಟು ಖುಷಿ, ಹೌದು.
ತುಂಬಾ ಜೋಶು. ಹಾ, ಓಕೆ. ನಿಮ್ಮ ಹೆಸರು?
ಲಕ್ಷ್ಮಣರು ಸಿಂಗನಗರ ಮಿಸ್ಸಸ್ ಮಾಜಿ Ankamma, vice chairman Ranamma vice chairman, ನಾನು ಸೊಸೆ ಸೊಸೆ ಮಾಡ್ತಾ ಇದ್ದೀನಿ.
ಲಕ್ಷ್ಮಣನ. ಹಾ ಹಾ. ಹ್ಞೂ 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 ಸರಿ ಆಯ್ತು ಅವರು.
ಇವಾಗ ನಮ್ಮದೆಲ್ಲ ಇರೋ ನಮ್ಮೆಲ್ಲ ನಾವೇನ್ ಗೊತ್ತಾ, ಎಲ್ಲ ಬಿಟ್ಬಿಟ್ಟು ಕೆಲಸ ಮಾಡಿದ್ದವರೆಲ್ಲ ಪೋಸ್ ತಕೊಂತಾರೆ. ನಾನ್ ದೂರ ಹಿಂಗೆ ಕೆಲಸ ಮಾಡ್ದನು, ಹಿಂಗೆ ಕೆಲಸ ಮಾಡ್ತಿದ್ದವರೆಲ್ಲ ಪೋಸ್ ಪೋಸು, ಎಷ್ಟು ಜನ ಪೋಸ್ ಗೊತ್ತಾ ಇದೆ.
ಹ್ಞೂ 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 ಹೌದು, ಇರ್ಲಿ ಬಿಡಿ. ಕೊ ಹಾಂ ಹೇಳ್ರಿ ಹೇಳ್ರಿ.
Madduramma ಜಾತ್ರೆಗೆ ಸಿಂಗನಗ್ರಹಾರ ತೇರು ಇನ್ನೇನು ಕೆಲವೇ ಕ್ಷಣದಲ್ಲಿ ತಲುಪುತ್ತೆ. ಅದು ಈ ತೇರಿಗೆ ಇತಿಹಾಸದಲ್ಲೇ ಹೂವ ಹೂವ ಇದೆ ಫಸ್ಟಲ್ಲಿ ಹಾಕಿರೋದು. ಅದು ಡಾಕ್ಟರ್ ವಿ ಮದ್ದೂರಪ್ಪ ಅವರ ಆಶೀರ್ವಾದದೊಂದಿಗೆ ನಮ್ಮ ಮಾಜಿ ಚೇರ್ಮನ್ ಶ್ರೀಧರ್ ಅವರ ಇದರಲ್ಲಿ ಮೂಡಿ ಬಂದಿದೆ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಇನ್ನೇನು ಇನ್ನೊಂದು ಅವರಲ್ಲಿ Huskur ತಲುಪ್ತೀರಿ. ಜೈ madduramma.
ನೀವೇ ರೆಸ್ಟ್ ತಗೊಳ್ರಿ.
ప్రాబ్లం అయిందంట. అయినా
ಅಣ್ಣ.
ಹಾಕಪ್ಪಾಜಿ ಹಾಕಪ್ಪಾಜಿ, ಹೊಡೀರಿ ಹೊಡೀರಿ. ಹಾ ಮಾಡ್ತೀನಪ್ಪಾಜಿ, ಮಾಡಿ.
ಇದು ಸರಪ್ಪ ಬಿಳುಕಟ್ಟ ಸೋಲ ಬಿಳುಕಟ್ಟ ಎದು ಸೋಲಪ್ಪ ಸೋಲ ಎದ್ದು ಜೇಸಿಬಿ ಕೊಡ್ತೀನಿ ಜೇಸಿಬಿ ಸೋಲ ಸೋಲಪ್ಪ ಸೋಮಜ ಸೋಲಪ್ಪ ಸೋಲ ಬಲ ಎದ್ದು ಸೋಲ ಎದ್ದು ಎದ್ದು ಸೋಲಪ್ಪ ಎದ್ದು ಸೋಲಪ್ಪ ಏ ಮಜಾ ಇಡೋ ತೆರಿಕೆ ಎದ್ದು ಸೋಲ ಬಲ ಮಜ ಸ್ವಾಮಿ ಮತ್ತೋಡಂ ಬಲ ಗೋವಿಂದ ಮತ್ತೋಡ ಬಲ ಗೋವಿಂದ.